ವೀಕ್ಷಕ ಬಾಂಧವರಿಗೆಲ್ಲ ಶರಣ ಶರಣಾರ್ಥಿಗಳು. ನಾನು ಸಂಗಯ್ಯಸ್ವಾಮಿ ಮಹಾಶಿವಯೋಗಿ ಶಿವಪ್ಪಜ್ಜನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ, ಸುಟ್ಟು ಗಾಯ ಆಕಿರ್ತೈತಿ, ಗಾಯ ಆಗಿರ್ತೈತಿ, ಸುಟ್ಟ ಗಾಯ, ಅದು ಉರಿ ಕಡಿಮೆ ಆಗ್ಬೇಕಂದ್ರೆ ಒಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೇನೆ. ಉರಿ ಸುಟ್ಟಿರ್ತೈತಲ್ಲ, ಗಾಯ ಸುಟ್ಟಿರ್ತೈತಿ, ಎಲ್ಲೆಲ್ಲ ಸುಟ್ಟಿರ್ತೈತಿ, ಇಲ್ಲೆಲ್ಲ ಸುಟ್ಟಿರ್ತೈತಿ, ಇಲ್ಲೆಲ್ಲ ಸುಟ್ಟಿರ್ತೈತಿ, ಎಲ್ಲ ಕೈ ಕೈ ಹೆಣ್ಮಕ್ಳಿಗಂತೂ ಇಲ್ಲಿ ಜಾಸ್ತಿ ಸುಡ್ತೈತಿ. ಯಾಕಂದ್ರೆ ಅಡುಗೆ ಮಾಡೋ ಮುಂದೆ ಇಲ್ಲಿ ಸುಡ್ತೈತಿ. ಹಂಚು ಹಂಚು ತೆವಿ ಅಥವಾ ಒಗ್ಗರಣೆ ಹಾಕ್ಬೇಕಾದ್ರೆ ಎಣ್ಣೆ ಸಿಡಿತೈತಿ, ಜೀರಿಗೆ ಸಾಸ್ವೆ ಹಾಕ್ಬೇಕಾದ್ರೆ ಸಿಡಿತೈತಿ ಸಿಡಿತೈತಿ ಅದು. ಹಾಗಾಗಿ ಸುಟ್ಟು ಸುಟ್ಟಿರ್ತೈತಿ. ಆ ಉರಿ ಆದಕ್ಕೆ ಒಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೇನೆ ನಾನು. ಅಥವಾ ಇನ್ನೂ ಕೆಲವ್ರು ಬರಳನ್ನು ಬೇಕಂತ ಸುಟ್ಕೊಂಡಿರ್ತಾರೆ, ಸ್ಟವ್ ಹತ್ತಿ ಅಥವಾ ಏನೋ ಹಾಗೆ ಸುಟ್ಕೊಂಡಿರ್ತಾರೆ. ಕೆಲವರು ಸಾಯ್ಬೇಕಂತಾರೆ ಸುಟ್ಕೊಂಡಿರ್ತಾರೆ. ಅಂಥವು ಕೆಲವು ಇರ್ತಾವೆ, ಕೆಲವು ಇದನ್ನು ಮಾಡಿರ್ತಾರೆ. ಏನು ಹಂಗೆ ಸುಟ್ಕೊಂಡಂಥ ಗಾಯಕ್ಕೆ ಉರಿಗೆ ಕಡಿಮೆ ಆಗಕ್ಕೆ, ಉರಿ ಕಡಿಮೆ ಆಗಕ್ಕೆ ಒಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೇನೆ ನಾನು. ಅದಕ್ಕೆ ಪೂರ್ವದೊಳಗೆ ನೀವೇನು ಮಾಡ್ಬೇಕಂದ್ರೆ ನನಗೆ ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಿ ನನ್ನ ಗ್ರೂಪ್ ತುಂಬಬೇಕಂತೇಳಿ ನಿಮ್ಮನ್ನು ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದ್ರೆ, ನಿಮಗೆ ನೀವೇ ವೈದ್ಯರಾಗಬೇಕು, ನಿಮ್ಮ ಅಡುಗೆ ಮನೆ ನಿಮ್ಮ ಔಷಧಾಲಯ ಆಗ್ಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಏನು ಅದಕ್ಕೆ ಈ ಸುಟ್ಟ ಗಾಯ ಆಗಿ ಉರಿ ಹಾಕಿರ್ತೈತಿ, ಅದಕ್ಕೆ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೇನೆ. ಏನಪ್ಪ ಅಂದ್ರೆ, ಆಲೂಗಡ್ಡೆ ಎಲ್ಲರ ಮನೆಗೆ ಇರ್ತಾವೆ ಆಲೂಗಡ್ಡೆ. ಕುದಿಸು, ಅದು ಸಿಪ್ಪೆ ತೆಗೆದು ಅಥವಾ ಕುದಿಸಿ ಸಿಪ್ಪೆ ತೆಗೆದುಬಿಟ್ರೆ ಅದು ನೀಟಾಗಿ ಬರ್ತೈತೆ. ಅದು ತೊಳೆದು ಸ್ವಚ್ಛ ಮಾಡಿ ಒಂದು ಅದು ಪ್ರಮಾಣ ನೋಡ್ಕೊರಿ, ಸುಟ್ಟ ಪ್ರಮಾಣ ಎಷ್ಟು ಇರ್ತೈತಿ ಅದ್ರ ಮ್ಯಾಗ ಲೆಕ್ಕ ಹಾಕ್ಕೊಂಡು ಅದನ್ನು ಆಲೂಗಡ್ಡೆ ಬೇಯಿಸ್ಬಿಡ್ರಿ. ಒಂದು ಎರಡು ಎಷ್ಟು ಬೇಕಾಗುತ್ತೆ ಅದಕ್ಕೆ ನೋಡಿಕೊಂಡು ಅದು ಆಲೂಗಡ್ಡೆನ ಬೇಯಿಸ್ಬೇಕು. ಬೇಯಿಸಿ ಮ್ಯಾಗಲ್ ತೊಗಟಿರ್ತೈತಲ್ಲ, ತೆಗೆದು ಬಿಡ್ಬೇಕು. ಅದನ್ನು ತೆಗೆದು ಸ್ಮ್ಯಾಶ್ ಮಾಡ್ಬೇಕು. ಸ್ಮ್ಯಾಶ್ ಅಂತಾರೆ ಅದಕ್ಕೆ. ಈಗ ಹಿಂಗೆ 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 ಮಾಡ್ತಿರ್ತಾನವ ಪಾನಿಪುರಿ ಅಂತ ಅಂಗಡಿಯಾಗ ಮಾಡ್ತಿರ್ತಾರಲ್ಲ, ಅದನ್ನು ನೋಡಿ ನೋಡಿ ನಾನು ಅದಕ್ಕೆ ಹೇಳಕತ್ತೀನಿ. ಅದನ್ನು ಪಾನಿಪುರಿ ಹಿಂಗೆ ಮಾಡ್ತಿರ್ತಾನೆ, ಆ ಸ್ಮ್ಯಾಶ್ ಮಾಡ್ಬೇಕು. ಸ್ಮ್ಯಾಶ್ ಅಂದ್ರೆ ಗಂಧ ಮಾಡ್ದಂಗೆ ಅಗದಿ ನೈಸ್ ಇದಾಗತ್ತೆ ಅದು. ಅದಕ್ಕೆ ಈ ಆಕಳ ತುಪ್ಪ ಅಥವಾ ತುಪ್ಪ. ಏನು ನಿಮ್ಗೆ ಏನು ಸಿಗಲಿಲ್ಲ ಅಂದ್ರೆ ಇನ್ನೇನು ಮಾಡೋಕ್ಕಾಗತ್ತೆ? ಈ ತುಪ್ಪ ತುಪ್ಪ ಹಾಕಿರಿ. ಅದಕ್ಕೆ ಸ್ವಲ್ಪ ಪ್ರಮಾಣ ತುಪ್ಪ ಹಾಕಿ ಒಂದು ಎರಡು ಚಮಚ ಹಾಕಿರಿ. ಹಾಕಿ ಇದನ್ನು ಮಾಡಿ ನೈಸಾಗಿ ಇದನ್ನು ಮಾಡಿ ಉರಿ ಇರ್ತೈತಲ್ಲ, ಉರಿಯಾಗಿರ್ತೈತಲ್ಲ, ಅಲ್ಲೆಲ್ಲ ಹಚ್ಚಿಬಿಡ್ರಿ. ಹಿಂಗೆ ಉರಿ ಇದ್ದಲ್ಲಿ ಉದ್ದಲ್ಲಿ ಹಿಂದೆ ಉರಿ ಇದ್ದಲ್ಲಿ ಇಂತಲ್ಲಿ ಹಿಂಗೆ ಇದನ್ನು ಹಚ್ಚಿರಿ ಅಂದ್ರೆ ಉರಿ ಕಡಿಮೆ ಆಗತ್ತೆ. ಅದ್ಭುತವಾದಂಥ ಔಷಧ ಮಾಡಿ ಇದ್ರ ಉಪಯೋಗ ತೊಗೋಬೇಕು. ತೊಗೊಂಡು ನನಗೆ ಕಮೆಂಟ್ ಮಾಡಿ ತಿಳಿಸ್ಬೇಕಾಗಿ ಮತ್ತು ವಾಯ್ಸ್ ಮೆಸೇಜ್ ಕಳಿಸ್ಬೇಕಾಗಿ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ನಮ್ಮ ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತಿಂಥದ ಮಾಹಿತಿ ತೊಗೊಂಡು ಭೇಟಿ ಹಾಕಿನಿ. ಅಲ್ಲಿವರೆಗೂ ನನ್ನ ಶರಣು ಶರಣಾರ್ಥಿಗಳು.